ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಕಳೆದ ನಾಲ್ಕು ತಿಂಗಳಾದರೂ ಉದ್ಯೋಗ ಖಾತ್ರಿ ಕೂಲಿಕಾರರಿಗೆ ಕೂಲಿ ಹಣ ಪಾವತಿಸದೆ ಸರ್ಕಾರ ವಿಳಂಬ ಮಾಡುತ್ತಿದೆ ಎಂದು ಗ್ರಾಮೀಣ ಉದ್ಯೋಗ ಖಾತ್ರಿ ಕೂಲಿಕಾರರ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಿ ಆಗ್ರಹಿಸಿದರು. ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಿಂದ ಹೊರಟ ಪ್ರತಿಭಟನೆ ತಹಶೀಲ್ದಾರ್ ಕಚೇರಿಯವರೆಗೆ ತೆರಳಿ ಕೆಲವೊತ್ತು ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಕೂಸ್ ಸಂಘಟನೆ ಸಂಚಾಲಕಿ ಪಲ್ಲಗಟ್ಟೆ ಸುಧಾರ್ ಅವರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಇನ್ನೂರಕ್ಕೂ ಹೆಚ್ಚು ಕೂಲಿಕಾರರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಕೂಲಿಕಾರರಾದ ರೇಖಾ, ಮಹಾಲಕ್ಷ್ಮಿ, ಪ್ರಮೀಳಾ, ಶಾಂತಮ್ಮ, ಚೌಡಮ್ಮ, ಸರೋಜಮ್ಮ, ನಾಗಮ್ಮ, ನಾರಮ್ಮ, ತಿಪ್ಪಯ್ಯ, ನಾಗರಾಜಪ್ಪ, ರೇಣುಕಮ್ಮ, ಸಾಕಮ್ಮ ಸೇರಿದಂತೆ ವಿವಿಧ ಕೂಲಿಕಾರರು ಪ್ರತಿಭಟನೆಯಲ್ಲಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಗ್ರಾಮೀಣ ಕೂಲಿಕಾರರ ಸಂಘಟನೆ ವತಿಯಿಂದ ಬೃಹತ್ ಹೋರಾಟ ಮಾಡ್ತಾ ಇದ್ದೀರಿ, ಇದರ ಉದ್ದೇಶ ಏನು ಮೇಡಮ್?
Shukradeshe news update ಚಾನೆಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಸರ್, ಇದ್ರ ಉದ್ದೇಶ ಏನಂತ ಹೇಳಿದ್ರೆ, ಕೆಲವು ನಾಲ್ಕು ತಿಂಗಳಿಂದ ಉದ್ಯೋಗ ಖಾತ್ರಿ ಕೆಲಸ ಮಾಡಿದಂತ ಹಣ ಕೂಲಿ ವಿಳಂಬ ಮಾಡ್ತಾ ಇದೆ ಸರ್ಕಾರ.
ಮಾತಾಡ್ಬೋದು.
ಅದಕ್ಕೆ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಸರ್. ನಮ್ಮವು ಕಾರ್ಮಿಕರಿಗೂ ಸ್ವಲ್ಪ ಒತ್ತಡ ಒತ್ತಾಯಗಳು ಇದಾವೆ ಸರ್. ಏನಂತ ಹೇಳಿದ್ರೆ, ನಮಗೆ ಸ ನರೇಗಾದಲ್ಲಿ ಕೆಲಸ ಮಾಡ್ ಮಾಡ್ತಿರ್ತಕ್ಕಂಥ ಸ್ಥಳದಲ್ಲಿ ನಮ್ಗೆ ಏನಾದ್ರು ಮೃತ ಮೃತಪಟ್ಟರೆ ನಮಗೆ ಎರಡು ಲಕ್ಷ ರೂಪಾಯಿ ಪರಿಹಾರ ಧನ ಇದೆ, ಅದ್ರ ಬದಲು ಐದು ಲಕ್ಷ ರೂಪಾಯಿ ಪರಿಹಾರ ಧನ ಆಗಬೇಕು ಅಂತಂದೇಳಿ. ಮತ್ತೆ ಇನ್ನೂ ಒಂದು, ನಮಗೆ ದಿನ ಬಳಸಂಥ ಪದಾರ್ಥಗಳು ಜಾಸ್ತಿನೇ ಆಗ್ತಾ ಇದೆ. ದಿನ ಬಳಸಂಥ ಎಣ್ಣೆ ಆಗಿರ್ಬೋದು, ಉಪ್ಪಾಗಿರ್ಬೋದು, ಸೀಮೆಎಣ್ಣೆ ಆಗಿರ್ಬೋದು, ದಿನ ಬಳಸಂಥ ಪದಾರ್ಥಗಳು ಜಾಸ್ತಿ ಆಗಿದ್ದಾವೆ. ನಮಗೆ ಕೂಲಿ ಮಾತ್ರ ಹೆಚ್ಚುವರಿ ಆಗ್ತಾ ಇಲ್ಲ. ಅದಕ್ಕೆ ನಮಗೆ ಆರ್ನೂರು ರೂಪಾಯಿ ಕೂಲಿ ಹೆಚ್ಚುವರಿ ಮಾಡಬೇಕು ಅಂತಂದೇಳಿ ಸರ್. ಇವಾಗ ಡಿವೈಡ್ ಕುಟುಂಬಗಳು ಡಿವೈಡ್ ಆಗಿದ್ದಾವೆ. ನಮಗೆ ರೇಷನ್ ಕಾರ್ಡ್ ಅರ್ಜಿ ಬಿಡ್ತಾ ಇಲ್ಲ ಸರ್ಕಾರ. ರೇಷನ್ ಕಾರ್ಡ್ ಅರ್ಜಿ ಬಿಡ್ಬೇಕಂದ್ರೆ ಒಂದು ಎರಡು ಅವರ್ ಬಿಡ್ತಾ ಇದಾರೆ, ನಾಲ್ಕು ಅವರ್ ಬಿಡ್ತಾ ಇದಾರೆ. ಅದರಲ್ಲಿ ಸರ್ವರ್ ಬಿಸಿ ಅಂತಂದೇಳಿ ಮನೆಗೂ ತಾಲೂಕ್ ತಾಲೂಕ್ ಪಂಚಾಯತಿಗೂ ಮತ್ತೆ ಮನೆಗೂ ಮತ್ತೆ ತಾಲೂಕ್ ಆಫೀಸ್ಗೂ ಮನೆಗೂ ಅಡ್ಡಾಡೋ ವ್ಯವಸ್ಥೆನೇ ಆಗಿದೆ. ಈಗ ಅರ್ಜಿ ಬಿಡುಗಡೆಗೆ ನಮಗೆ ಅವಕಾಶ ಮಾಡಿಕೊಟ್ರೆ ಕೆಲವು ಕುಟುಂಬಗಳು ಡಿವೈಡ್ ಆದಂಥ ಕುಟುಂಬಗಳು ಅರ್ಜಿ ಹಾಕಿ ರೇಷನ್ ಕಾರ್ಡ್ ಪಡೆಯುವಂಥ ವ್ಯವಸ್ಥೆ ಮಾಡ್ತಾ ಇದೆ. ಈ ಬಡ ಕುಟುಂಬಗಳಿಗೆ ಭಾಳ ಅನುಕೂಲ ಆಗ್ತಿದೆ ಅಂತಂತ ಹೇಳಕ್ ಇಷ್ಟಪಡ್ತೀವಿ ಸರ್. ಮತ್ತೆ ಇನ್ನೂ ಒಂದು ಏನಂತ ಹೇಳಿದ್ರೆ, ನಮಗೆ ಈಗ ವಿಶೇಷವಾಗಿ ನಮಗೆ ವಿಕಲಚೇತನರಿಗೆ ಕಾರ್ಡ್ ಕೊಡಬೇಕು. ಎಲ್ಲಿ ಕೂಡ ವಿಶೇಷವಾಗಿ ವಿಚಕ ವಿಕಲಚೇತನರಿಗೆ ನಮಗೆ ಕಾರ್ಡ್ ಕೊಡ್ತಾ ಇಲ್ಲ. ಮತ್ತು ವಿಶೇಷವಾಗಿ ಅವ್ರಿಗೆ ಆದಂಥ ಒಂದು ಸೋಷಿಯಲ್ ಫಾರೆಸ್ಟ್ ಆಗಿರ್ಬೋದು, ರೆಗ್ಯುಲರ್ ಫಾರೆಸ್ಟ್ ಆಗಿರ್ಬೋದು, ಅಲ್ಲಿ ಒಂದು ಎನ್ ಎಮ್ ಆರ್ ತೆಗೆದು ಅವರಿಗೆ ಕೆಲಸ ಅಲ್ಲೇ ಪಂಚಾಯತಿ ಒಳಗೆ ಕೆಲಸ.
ಕೆಲಸ ಕೊಡಿ, ಕೂಲಿ ಕೊಡಿ, ಕೂಲಿ ಕೊಡಿ. ಬೇಕೇ ಬೇಕು.